ಕಳೆದ ಮೂವತ್ತು ವರ್ಷಗಳಿಂದಲೂ ಕೂಡ ಒಳ ಮೀಸಲಾತಿ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಹೋರಾಟಗಳನ್ನು ಮಾಡ್ತಾ ಬಂದಿದ್ದೀವಿ. ಹಾಗೆ ಇದಕ್ಕೆ ಸಂಬಂಧಿಸಿದಂತೆ ಎಲ್ಲ ಎಷ್ಟೋ ಜನ ತನ್ನ ಪ್ರಾಣವನ್ನು ತೆತ್ತಿದ್ದಾರೆ ಈ ಹೋರಾಟಕ್ಕೋಸ್ಕರ. ಅವ್ರು ಹೇಳ್ತಿದ್ದಷ್ಟೇ, ಸರ್ಕಾರಗಳು ಈ ಸಂವಿಧಾನ ಈ ಒಳ ಮೀಸಲಾತಿ ಜಾರಿಯನ್ನ ಮಾಡ್ಲಿಕ್ಕೆ ಬರಲ್ಲ, ಮಾಡೋಕ್ಕಾಗಲ್ಲ ಅಂತ ಹಲವಾರು ಪ್ರಶ್ನೆಗಳನ್ನ ಎತ್ತಿದ್ರು ಯಾರು ರಾಜಕಾರಣಿಗಳು ಮತ್ತೆ ಆಳು ಆಳುವ ಸರ್ಕಾರಗಳು. ಆದರೆ ಸ್ಪಷ್ಟವಾಗಿ ಏಳು ಜನ ನ್ಯಾಯಮೂರ್ತಿಗಳ ಒಂದು ಪೀಠವು ಏನು ಹೇಳಿದೆ, ಆಯಾ ರಾಜ್ಯಗಳಿಗೆ ಸಂಬಂಧಪಟ್ಟಂಗೆ ಇದನ್ನ ನಾವು ವಿಷಯಗಳನ್ನು ಬಿಟ್ಟಿದ್ದೀವಿ, ಅವರೇ ಮಾಡ್ಬೇಕು ಇದನ್ನ ಅನ್ನೋ ಮಟ್ಟಿಗೆ ಹೇಳಿದ್ದಾರೆ. ಆದ್ರೆ ನಮ್ಮ ಉದ್ದೇಶ ಇಷ್ಟೇನೆ, ನಾವು ಯಾವುದೇ ರೀತಿಯಾಗಿ ಯಾವ ಪಾರ್ಟಿಗಳಲ್ಲಿ ಸೇರ್ಕೊಂಡು ವಿರೋಧವಾಗಿ ನಾವು ಮಾಡಲ್ಲ. ಎಲ್ಲರೂ ಕೂಡ ಇಲ್ಲಿ ಅವಿರೋ ಏನು ಸಂಘಟನಾ ಸಂಘಟನಾತ್ಮಕವಾಗಿ ವರ್ಕ್ ಮಾಡುವಂತಾರೆ ಇಲ್ಲಿನವರು ಕೂಡ ಇರೋದು. ಈಗ ಕಳೆದ ಮೂವತ್ತೇನು ಈ ತಿಂಗಳು ಹದಿಮೂರನೇ ತಾರೀಕು ಈಗ ನಾವು ಫ್ರೀಡಂ ಪಾರ್ಕ್ನಲ್ಲಿ ಹೋರಾಟ ಇಟ್ಕೊಂಡಿದ್ದೀವಿ. ಈ ಹೋರಾಟಕ್ಕೆ ಎಲ್ಲ ಪಾರ್ಟಿನವರು ಏನು ಸಂಬಂಧಿತ, ಏನು ಮಾದಿಗ ಸಂಬಂಧಿತ, ವಲಯ ಸಂಬಂಧಿತ, ಮತ್ತೆ ಆ, ಮತ್ತೆ ಬೇರೆ ಬೇರೆ ಎಸ್ ಸಿ ಎಸ್ ಟಿಗೆ ಅಲೆಮಾರಿ ಅಲೆಮಾರಿ ಜನಾಂಗದವರು ಮತ್ತೆ ಎಸ್ ಸಿ ಎಸ್ ಟಿ ಜನಾಂಗದವರು ಎಲ್ಲರೂ ಕೂಡ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ಮತ್ತೆ ಈಗಾಗಲೇ ಆ, ಈ ಸಂಬಂಧಪಟ್ಟಂಗೆ ಎಲ್ಲರೂ ಕೂಡ ನಾವೀಗ ಪರ್ಮಿಷನ್ ಕೂಡ ಹಾಕಿದ್ದೀವಿ. ಮತ್ತೆ ಈಗ ಎಲ್ಲರೂ ಕೂಡ ನಾವು ಕರಪತ್ರಗಳನ್ನ ಹಂಚಿ ಎಲ್ಲರೂ ಕೂಡ ಸಂದೇಶಗಳನ್ನು ಕಳಿಸಿದ್ದೀವಿ ಜನ ಬರ್ಲಿಕ್ಕೆ. ಹಾಗಾಗಿ ತಾವು ಕೂಡ ನಮಗೆ ಮೀಡಿಯಾದವರು ಸಹಕರಿಸಬೇಕು ಮತ್ತೆ ವರದಿಗಳನ್ನು ಮಾಡಬೇಕು. ಹಾಗಾಗಿ ಈ ಸರ್ಕಾರಕ್ಕೆ ನಮ್ಮ ಉದ್ದೇಶ ಹೇಳೋದೇನಂದ್ರೆ, ಇಲ್ಲಿವರೆಗೂ ಕೂಡ ನೆಪ ಹೇಳಿದ್ ಸಾಕಾಗಿದೆ. ದಯಮಾಡಿ ಏನು ಜನಸಂಖ್ಯಾ ಆಧಾರಿತವಾಗಿ ನಮಗೆ ಒಳ ಮೀಸಲಾತಿಯನ್ನು ಕಲ್ಪಿಸಿ ಆಯಾ ಜನಸಂಖ್ಯೆಗೆ ಏನಾಗಿರೋ ಅನ್ಯಾಯಗಳನ್ನ ಸರಿಪಡಿಸಬೇಕು ಅಂತ ಹೇಳಿ ನಾನು ಈ ಸರ್ಕಾರಕ್ಕೆ ಮನವಿ ಮಾಡ್ಕೊತಾ ಇದ್ದೀನಿ.